ನೀನಯ್ಯ.
ಊರಲ್ಲಿ ಹೋಗೋರ್ಗೆಲ್ಲ ಡಿಫ್ರೆಂಟ್ ಆಗಿ ಕಾಣಿಸ್ಬಿಟ್ಟಿರ್ತೀವಲ್ವಾ? ಯಾರಪ್ಪ ಇವರು ನೋಡು ಅಂತ ಇರ್ತಾರೆ. ಏನ್ರಿ, ನಿಮ್ ಗ್ರಾಮ ಪಂಚಾಯತ್ ಅವರು ಎಲ್ಲ ಮಾಡಿಸ್ಬೇಕು ತಾನೇ? ರೋಡೆಲ್ಲ ಕಿತ್ತಿ ಒದ್ರೋಗವೆ.
ನೋಡಪ್ಪ, ಓಟ್ ಹಾಕ್ತೀರಾ? ಚೆನ್ನಾಗಿರೋ ಕೆಲಸ ಇಲ್ಲದೆ.
ನೋಡ್ದ ನಿನ್ ದೋಸ್ತ್ಗಳೆಲ್ಲ ದಾರಿ ಹಾಕಿಲ್ವಾ?
ಯಾರು ಇವರು? ಮಿಲಿಟರಿ ಅವರೆಲ್ಲ ಬಂದು ಕರ್ಕೊಂಡಿದ್ದೀರಾ? ಅಡ್ವೆಂಚರ್ ರೋಡ್ ಕಣ ಇದು.
ಆಫ್ ರೋಡಾ?
ನನ್ನ ಸಮಯ ಬಂದಾಯ್ತು.
ಕೇಳಿದವ್ರು ಹಿಂಗೆ ಅನ್ಬಿಡ್ತೀಯಲ್ಲ. ಆಫ್ ರೋಡ್ ಅದೇ ಇದು ರೋಡ್ ಐತೆ ಅಂದಲ್ಲ, ನಿಮ್ದೇನ ರೋಡ್ ಐತಾ ಅಂದ?
ಗೊತ್ತಿಲ್ಲ, ಅದೆಲ್ಲ ಐಡಿಯಾ ಇಲ್ಲ.
ಏನ್ ನೀನು ರಾಜಕಾರಣಿನಾ?
ಯಾಸ್.
ಎಲ್ಲರೂ ಕೈ ತೋರ್ಸ್ಕೊತಾ ಇದೀಯಾ?
ಗಿಡಗಳು ನೋಡು, ಯಾರು ಲೀಗಲ್ ಆಗಿ ಹಾಕೋರೆ.
ನೀನ್ ಗೋಪಾಲ್ ಇಟ್ಕೋಬೇಕು ಕಡೆಯಿಂದ ಹೋಗ.
ಯಾವ ಕಡೆ ಹೇಳು?
ಹಿಂಗೇನಪ್ಪ?
ಆಚೆ ದೊಡ್ಡಿ. ಒಳಗೆ.
ಯಾವಾಗ ಹೋಗ್ಬಿಡಿದಪ್ಪ?
ಓ, ಎರಡ್ ಸಾರಿ ಹೋಗಿದ್ದೀನಿ.
ನಾನಾರು ಹೋಗಿದ್ದೀನಿ, ಹೋಗಿದ್ದ.
ಸಿಗ ಮುಚ್ಚು, ಎರಡ್ ಸಾರಿ ಹೋಗಿದ್ದೀನಿ ನಾನು.
ಕಾಡೊಳಗಡೆ ಹೋಗಿರ್ಲಿಲ್ಲ, ಅಲ್ಲೆಲ್ಲೋ ಕೆರೆ ಇತ್ತು, ಕೆರೆ ನೋಡ್ಕೊ ಬಂದೇನು. ನಮಗೆ ತಳ್ಳಿ ಡೈಲಾಗ್ ಹೊಡಿಬಾರ್ದು.
ಓ ಬಾರ. ಸತ್ಯಮಂಗಲ ಫಾರೆಸ್ಟ್ ಗೇಂಟ ದೊಡ್ಡದು. ಈ ತರ ತಳ್ಳಿ ಡೈಲಾಗ್ಗಳು ಬಿಡು ಅಂದ್ರೆ.
ಕಾಡ್ ಒಳಗಡೆ ಯಾರೋ ಗಾಡಿ ಹಾಕ್ತಾರೆ.
ಯಾರೋ ಅಡ್ವೆಂಚರ್ ಬರ್ತಾನಪ್ಪ.
ಬಟ್ ಇದೆಲ್ಲ ಸ್ವಲ್ಪ ಅಗಲ ಇತ್ತು ಕಣೋ, ರೋಡೆಲ್ಲ ಚೆನ್ನಾಗೇ ಇತ್ತು.
ಆ.
ಮಾಡ್ಬಿಡೋದು.
ಅದೇನ್ ಅಗ್ಲ ಇರ್ಲಿಲ್ಲ, ನಾವೇ ಸಣ್ಣಕ್ಕಿದ್ದು.
ಹೌದಾ?
ಅಡ್ವೆಂಚರ್ ಒಳಗಡೆ ಹೋಗ್ತಾ ಇದೀವಿ.
ಹೋಗ್ತಾ ಇದೀವಿ. ಗೋಸ್ಟ್ ಹಾಂಟಿಂಗ್ ಮಾಡೋದು ನಾವು. ಪ್ರಾಣಿಗಳು ಎಕ್ಸ್ಪೆಕ್ಟ್ ಮಾಡ್ಬೇಡಿ, ದೆವ್ವನ ಎಕ್ಸ್ಪೆಕ್ಟ್ ಮಾಡಿ.
ಹೋಗಿ ಊಟ ಮಾಡಿ ಮಲಕ್ಕೋ.
ಓ ಕ್ರೇಜಿ ಆಫ್ ರೋಡ್ ಬ್ರೋ ಇದು. ನಿನ್ಗೆ ನಿನ್ ಗಾಡಿಗೆ ಆಕ್ಚುಲಿ ಎಕ್ಸ್ಪೀರಿಯನ್ಸ್ ಎಲ್ಲ ಬೇಕಾಗಿತ್ತು. ಹೋಗ್ಬಿಡು.
ಬಾರ ಕುತ್ಕೊಳ್ಳೋದಿಗೆ.
ಗುಲಾಬ್ ಜಾಮೂನ್ ಎಲ್ಲ ಗಲ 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 ಅಂತ ಅಲ್ಲಾಡಿ ನೇರಳೆ ಬಣ್ಣಕ್ಕೆ ಬಂದ್ಬಿಡ್ತು ಕಣ್ರೋ.
ಹೇಗೆ?
ನಿಧಾನಕ್ಕೆ ಹೋಗ, ಯಾಕೋ ಈ ತಾತ ಕ್ಯಾಮ್ರಾ ಬಿಚ್ಚಿ ಹೊಡೆದವ್ರು ಏನೋ ಮಾಡಕ್. ಕ್ರೇಜಿ ವ್ಯೂ ಅಲ್ಲ ಎರಡು ಕಡೆ. ಇಲ್ಲೊಂದ್ ಮತ್ತೆ ಇದಿತ್ತು ತಾನೇ ಕೆರೆ ನಡ್ಕೊಂಡು ಹೋಗೋದು.
ನೋಡಿ ಇನ್ನ ಐತೆ, ಅರ್ಧ ಅಷ್ಟೇ ಬಂದಿರೋದು ನಾವು.
ಸುಮ್ನೆ ಹೋಗಿ ಆ ಕಡೆಯಿಂದ ಬರೋದು. ಬಟ್ ಇಲ್ಲೇ ಇಳಿಸ್ತಾ ಇದ್ರು. ಓ.
ಮಳೆ ಬಂದಾಗ ಬರ್ಬೇಕು ನೋಡಿ ಇಲ್ಲಿಗೆ. ಹೆಂಗೆ ಗೊತ್ತಾ, ಇಲ್ಲಿ ನೀರು ಝೀ ಅಂತ.
ಈ ಕೆರೆನೂ ಅದಲ್ಲ ಪಕ್ಕದಲ್ಲಿ.
ಎಲ್ಲ ಇದಿಲ್ ಕೆರೆ.
ಅಲ್ಲಿ ಪಕ್ಕದಲ್ಲ ಕಡೆ ಇತ್ತಲ್ಲ ಕಣ ನೋಡಿ ಇವಾಗ್ಲೇ ನಿನ್ನೆ ಎಲ್ಲಿಂದ ಬಂದ್ಬಿಡ್ತ ನೀರು ಮತ್ತೆ ಕೆರೆ
ಮಳೆ ಮಳೆ ಎತ್ಕೊಂಡು ಬೆಟ್ಟದ ಮೇಲಿಂದ ಬರೋ ನೀರು ಇದು. ಕೋಲ್ಡು ಸ್ವಲ್ಪ ಬಿಗೆಗೆ.
ಕ್ರೇಜಿ ಆಗಿತ್ತು ಅದು. ಇಂಥ ಆಫ್ ರೋಡ್ಗಳೆಲ್ಲ ಮಾಡೋ ಅಂದ್ರೆ ಹೋಯ್ತಾನೆ.
ಬಾ ಅಂದ್ರೆ ತಳ್ಳಿಡೆಲ್ಲ ಹೊಡಿತ್ಯಾ, ನಂಗ್ ಜಾಗ ಗೊತ್ತಿಲ್ಲ, ನಂಗ್ ಅದ್ ಗೊತ್ತಿಲ್ಲ, ನಂಗ್ ಇದ್
ಮತ್ತೆ ಜಾಗ
ಗೊತ್ತಿಲ್ಲ.
ಹೇಳ್ತೆ ಕ್ರೇಜಿಯಾಗಿ ನೋಡ್ದ ಬೆಟ್ಟನ. ಏನೋ ಇಲ್ಲೆಲ್ಲ ಏನೇನೋ ಹೇಳ್ತಾರೆ, ಆನೆ ಬೇರೆ ಮೇಲ್ಗಡೆಯಿಂದ ಬಿದೋಗಿತ್ತು ಅಂತಾರೆ, ನಿಜಾನೋ ಸುಳ್ಳೋ ಗೊತ್ತಿಲ್ಲ.
ಆನೆ ಬಿದ್ದೋದ್ರೆ ಏನ್ ಮಾಡಕ್ಕಾಯ್ತದ, ಕ್ಯಾಚ್ ಹಿಡ್ಕೊಳ್ಬೇಕು ನಾವು.
ಯಾಕೆ ಯಾಕೆ?
ಬಾರ್ಲಾ ಪೆಂಟೆ ಬಾರ್ಲಾ ಪೆಂಟೆ ಹೋಗೋಣ ಅಂದ್ರೆ
ನೀನೇ ಬಾರ್ಲಾ ಪೆಂಡೆ ಅಂತ ಯಾವತ್ತೂ ಕರೆದಿಲ್ಲ ಬಿಡು.
ಸೇಫ್ಟಿ ಇಲ್ಲ, ಸೇಫ್ಟಿ ಇಲ್ಲ, ಜನ ಬೇಕು ಜನ ಬೇಕು ಅಂದೆ.
ಜಾಗ ಇರ್ತದೆ.
ದುಡ್ಡು ತೋರ್ಸ್ತೀನಿ ಬಾ.
ನೋಡ್ದಾ?
ನೆನ್ನೆಗಳ ನೆನಪೇ. ಓಯ್, ಯಾವ ಕಡೆನೋ ಜಾಗನೇ ಇಲ್ಬೋದು.
ಹಂಗೆ ಕಣ.
ಸಾರಿ,
ವ್ಯೂ ಪಾಯಿಂಟ್ ಬರಲ್ಲ ಅಣ್ಣ.
ಇಲ್ಲೇನಿದೆ ಬ್ರೋ?
ಅಲ್ಲಿ ಊರು ಅಷ್ಟೇ, ಅದು ಊರಿದೆ ಅಷ್ಟೇ.
ವಿಲೇಜ್ ಇದೆ.
ವಿಲೇಜ್ ಇದೆ, ವಿಲೇಜ್ ಅಷ್ಟೇ. ಆ ಕಡೆನೂ ಹೋಗಕ್ಕಾಗಲ್ಲ, ಅದು ಬೆಟ್ಟ ಹತ್ಬೇಕು, ಆಗೋದಿಲ್ಲ ಅದು.
ಇಲ್ಲಿ ತನಕ ಬರ್ತಾ ಇದೆ ನೋಡಪ್ಪ ನಾನು.
ಹೆಂಗೆ
ಹಾ.
ನಿನ್ ಬೆಟ್ಟದ ಮೇಲೆ ಹೋಗ್ತಾರ ಕಾಕೈತಾರ ನಿನ್ಗೆ ನಿಮ್ಗೆಲ್ಲ ಹೋಗಿದ್ದ.
ಹಾ.
ಹ್ಞೂ, ನಾನ್ ನಿನ್ ಬೆಟ್ಟದ ಮೇಲೆಲ್ಲ ಹತ್ತಿಸ್ತಾ ಇದ್ದೆ.
ಇದು
ಹಂಗ ಹೋದ್ರೆ ಅದೆಲ್ಲ ಪೂಜಾರ್ ದೊಡ್ಡಿ ಇದೆ.
ಹಂಗೋದ್ರೆ ಊರಿರೋದು,
ಹ್ಞೂ, ಹಂಗೋದ್ರೇನೆ ಊರಿರೋದು. ನೀನ್ ಯಾಕೆ ಹಿಂಗ್ ಬರ್ತಾ ಇದ್ಯಾ?
ಹಿಂಗೋದ್ರೆ ಇಲ್ಲೇನಿಲ್ವಾ?
ಏನಿಲ್ಲ. ಇದ್ರೆ ಬೇಗ ಹತ್ಬೋದಾಗಿತ್ತು. ನಾವ್ ಇವಾಗ ಬಂದ್ಬಿಟ್ಟು ಮಾಡ್ತೀವಂದ್ರೆ ಏನು ಹೇಳು? ಜಾಗ ಅಂತೂ ಇಲ್ಲಿಂದ ಅಂತೂ ಇನ್ನೂ ಕ್ರೇಜಿಯಾಗಿ ಕಾಣಿಸ್ತೈತೆ ನೋಡಿ ಇಲ್ಲಿ. ವಾ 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 ವಾ. ನಿನ್ನೆಗಳ ನೆನಪೇ ಇಲ್ಲ. ಎಷ್ಟು ದಟ್ಟವಾದ ಕಾಡು ನೋಡು. ಅಲ್ಲೇನು ಬರ್ತಾ ಇರೋದು ವೈಟಿಗೆ? ಅಲ್ಲಿ ಇಂಥ ಒಂದು ಜಾಗ ಐತೆ ಅಂತ ಎಷ್ಟೋ ಜನ ಗೊತ್ತೇ ಇರಲ್ಲ ಅಲ್ವಾ? ನೋಡೋ ಏನು ವ್ಯೂ ಯಪ್ಪ. ಸೂರ್ಯ ಇವಾಗ ಮುಳ್ತಾ ಇದ್ದಾನೆ. ನಿಮಗೆ ವ್ಯೂ ನೋಡಿದ್ರೆ ಗೊತ್ತಾಗುತ್ತೆ ಅನ್ಕೊತೀನಿ, ಎಷ್ಟು ಕ್ರೇಜಿ ಆಗಿರೋ ವ್ಯೂ ಇದು. ಸುತ್ತ ತೋರಿಸ್ತೀನಿ, ಸುತ್ತ ಬೆಟ್ಟ ನೋಡಿ. ನಮ್ಮ ಹುಡುಗ ಹೆಂಗೆ ಮಲ್ಕೊಂಡವನೆ, ಬಂದ ಮಲ್ಕೊಂಡ. ಸೊ ವ್ಯೂ ಅಂತೂ ಸಖತ್ ಕ್ರೇಜಿ ಆಗಿದೆ. ಆ್ಯಕ್ಚುಲಿ ಇದು ಸ್ಪೀಡ್ ಪಾರು ಇಲ್ಲಿ ಕೂದಲುಗಳಾದ್ರೆ ಈ ತರ. ಆದ್ರೆ ಇದೆಲ್ಲ ರೋಡ್ ಆಕ್ಚುಲಿ ಅವಾಗ ವಂಶ ತರ ಇತ್ತು ರೋಡ್, ಹಿಂಗ್ ಉದ್ದಕ್ಕೆ ಮೇಲ್ಗಡೆ ಗಂಟ. ಅದೇ ರೋಡ್ ಚೇಂಜ್ ಮಾಡ್ಬಿಟ್ಟಾರೆ.
ಯಾವಾಗ ಬರ್ಬೇಕು ಗೊತ್ತಾ? ಬೆಳಗ್ಗೆ ಹಿಮ ಮುಚ್ಕೊಂಡಿರ್ತದಲ್ಲ, ಹಿಮದ ಮಧ್ಯದಲ್ಲಿ ಸೂರ್ಯ ಬರ್ತದಲ್ಲ, ಅದು ಕ್ಯಾಪ್ಚರ್ ಮಾಡಕ್ ಬರ್ಬೇಕು.
ಅಲ್ಲಿ ಅಷ್ಟು ದೊಡ್ಡ ದಾರಿ ಐತೆ, ನೀನ್ ಯಾಕೆ ಈ ಕಡೆಗೆ ಬಂದೆ ಅಂತ ಗೊತ್ತಾಗಿಲ್ಲ.
ಅಡ್ವೆಂಚರ್.
ಹೇಳಿದ್ರೆ ಹಿಂಗ್ ಅಂತೀರ.
ಮಳೆ ಮಳೆ ಇವತ್ ನೈಟ್ ಮಳೆ ಬಂದಿರ್ತದೆ, ಬೆಳಗ್ಗೆ ಬಂದ್ರೆ ಇನ್ನೂ ಕ್ರೇಜಿ ಕಣೋ, ಇಲ್ಲೆಲ್ಲ ನೀರ್ ನಿಂತಿರ್ತದೆ.
ಓಯ್! ಇದೆಲ್ಲ ನಂದೇ.
ಈಗ ಯಾವ ಕಡೆ?
ರೈಟ್.
ರೈಟ್ ಅಲ್ಲಿ ತೋಟಕ್ಕೆ ಹೋಗ್ಬಿಡ್ಲಾ?
ಕೆಳಗಡೆ ಹೋಗು.
ಇಲ್ಲೇ ಹಸ ಇಳಿಸ್ಕೊಂಡು.